ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಜೀವ ಅಂತ. ಸಾಹೇಬ್ರದ್ದು ಯೂಟ್ಯೂಬಲ್ಲೆಲ್ಲ ನಾನು ತುಂಬ ಕಡೆ ಸರ್ಚ್ ಮಾಡ್ತಾಯಿದ್ದೀನಿ, ಎಲ್ಲ ಕಡೆ ಸರ್ಚ್ ಮಾಡ್ತಿದ್ದೆ. ಆದರೆ ಇವ್ರದ್ದು ನೋಡಿ ತುಂಬ ಇಷ್ಟ ಆಗಿ ನಾನು ಬಂದು ತೊಗೊಂಡು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಹಕ್ಕಿನೂ ನೀವು ಆರಾಮಾಗಿ ಬಂದು ತೊಗೊಂಡು ತುಂಬ ಹೆಂಗೆ ನೋಡ್ಕೊಳ್ಳೋದು, ಇದು ಮಾಡೋದು ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಅವರಿಗೆ ಬರ್ಡ್ಸಲ್ಲಿ. ತುಂಬ ಮುದ್ದಾಗಿ ಸಾಕಿದ್ದಾರೆ. Thanks, thank you sir. Veeru sir, offer ಪ್ರೈಸಲ್ಲಿ ಸಿಕ್ಕಿದೆ ನನಗೆ,
ಹಾಂ
ಖುಷಿ ಆಯಿತು. ಆಫರ್ ಪ್ರೈಸ್ ಬಂದಿದ ತಕ್ಷಣವೇ ನಾನು ಬಂದ್ಬಿಟ್ಟು ತೊಗೊಂಡಿದ್ದೀನಿ.
ಹಾಂ ಹಾಂ
ಇನ್ನೂ ತೊಗೊತಾ ಇರ್ತೀನಿ. 3 ಮಂತ್ಸ್ ಬರ್ಡ್ ಅಂತ ಅನ್ಸೋದೇ ಇಲ್ಲ, ತುಂಬ ಅಡಲ್ಟ್ ಬರ್ಡ್ ಅನಿಸ್ತಾ ಇದೆ. ತುಂಬ ಚೆನ್ನಾಗಿ ಇದು ಡೆವಲಪ್ಮೆಂಟ್ ಮಾಡಿದ್ದೀರಾ.
Okay, ನಮ್ಮದು ವೆರಿ ಏನು ಕನ್ಸ್ಟ್ರಕ್ಷನ್ ಆಲ್ಮೋಸ್ಟ್ ಆಗಿದ್ದಾಗ ನೀವೇ ಫಸ್ಟ್ ಕಸ್ಟಮರ್ ಆ್ಯಕ್ಚುಲಿ ಇವಾಗ.
Thank you sir. ಹಾಂ ಹೌದು, ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿ ಬಂದಿದೆ.
ಸೊ ಏನು ಅನ್ನಿಸ್ತಲ್ಲ?
ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲ ಕ್ಲಿಯರ್ ಆಗಿಬಿಟ್ಟು ನಿಮ್ಮನ್ನು ಕರೆಸ್ತಾರೆ ಎಲ್ಲರನ್ನೂ, ಸಬ್ಸ್ಕ್ರೈಬರ್ನೆಲ್ಲರೂ ಬಂದು ಅವ್ರು ನೋಡಿ ಮೆಚ್ಚಿಸ್ಕೊಂಡು ಇದು ಮಾಡಿ.
Thank you sir, thank you.
Thank you, thank you.